Hare Rama Hare Krishna.
Hi friends, Hi friends, ಎಂಕುಲು ಪಿದ್ದಾಡ್ತ.
ಹ್ಮ್. ಹ್ಮ್.
ಅಯ್ಯೋ, ತುಳು ಅಲ್ಲ, ಇವತ್ತು ಕನ್ನಡ ವಿಡಿಯೋ ಅಲ್ಲ. ಹಾಯ್ ಫ್ರೆಂಡ್ಸ್, ನಾವಿವತ್ತು ಹೊರಟಿದ್ದೇವೆ. ಎಲ್ಲಿಗೆ ಗೊತ್ತಾ?
ಎಲ್ಲಿಗೆ?
ನಾನು ಬರುವಾಗ ಒಬ್ಬಳೆ ಬಂದದ್ದು, ಹೋಗುವಾಗ ರಿಟರ್ನ್ ವಿನ್ನುವನ್ನು ಕೂಡ ಕರ್ಕೊಂಡು ಹೋಗುದು ಇವತ್ತು.
ಹಾ, ಆಯ್ತು.
ಹಾ. ಎಂತ ಆಯ್ತು? ಎಷ್ಟು ದಿನಕ್ಕೆ?
ಹತ್ತು ದಿನಕ್ಕೆ.
ಹೋಗು, ಹತ್ತು ದಿನಕ್ಕಂತೆ. ಹಾಗಾದ್ರೆ ಸ್ಕೂಲಿಗೆ ನಾನು ಹೋಗ್ಬೇಕು ಅಲ್ಲಿಂದ.
ಹಾ, ಆಯ್ತು, ಹೋಗಿ.
ಇಲ್ಲ, ಖಾಲಿ ಎರಡು ದಿವಸಕ್ಕೆ ಮಾತ್ರ. ಮತ್ತೆ ಅವನಿಗೆ ಸ್ಕೂಲ್ ಉಂಟಲ್ಲ, Saturday Saturday half day, Saturday ಒಂದು ರಜೆ ಮಾಡಿ ಬಿಡುದು. ಹಾಗೆ ಸಂಡೇ ಮತ್ತೆ ರಿಟರ್ನ್, ಈವ್ನಿಂಗ್ ರಿಟರ್ನ್ ಬರ್ತೇವೆ. ಆ, ಹಾಗೆ ಹೊರಟಿದ್ದೇವೆ. ಲಗೇಜ್ ಎಲ್ಲ.
ಬರ್ತೇವೆ ಅಲ್ಲ, ಬರ್ತೇನೆ. ನಾನು ಬರೋದಲ್ಲ, ನೀವು ಬರುದು.
ಹಾ, ನಾನು ಮತ್ತೆ ನೀನು ಒಬ್ಬನೇ ಬರ್ತೀಯಾ?
ಮತ್ತೆ ನನ್ನ ಅಣ್ಣ ಕರ್ಕೊಂಡು ಬರ್ತಾನೆ, ನೀವು ನೀವು ಬರ.
ಅಣ್ಣನಿಗೆ ಅಷ್ಟು ಫ್ರೀ ಇರ್ತಿದ್ರೆ ಮತ್ತೆ ಇವತ್ತು ಬರ್ತಿರ್ಲಿಲ್ವಾ ಅಣ್ಣ ಬಿಡ್ಲಿಕ್ಕೆ?
ಹಾ.
ಸೊ ರಿಟರ್ನ್ ಬರುವಾಗ ನಾನು ಕೂಡ ವಿನ್ನೋನ್ ಕರ್ಕೊಂಡು ಬರ್ತೇನೆ. ಸೊ ಸ್ವಲ್ಪ ಲಗೇಜ್ ಎಲ್ಲ ಉಂಟು ಇವತ್ತು ಹೋಗುವಾಗ. ಎಂತ ಗೊತ್ತುಂಟಾ, ಇಲ್ಲಿ ತುಂಬ ಬಾಳೆಹಣ್ಣೆಲ್ಲ ಸಿಕ್ಕಿದೆ. ಅಂದರೆ ಬ್ರಹ್ಮಸ್ಥಾನದಿಂದ ಬಾಳೆಹಣ್ಣೆಲ್ಲ ತಕ್ಕೊಂಡು ಬಂದಿದ್ದಾರೆ. ಇಲ್ಲಿ ಯಾರು ತಿನ್ನೋದಿಲ್ಲ, ನಾನು ಮತ್ತೆ ಅಮ್ಮ ಮನೆಯಲ್ಲಿ ತಿಂತೇವೆ. ಸೊ ಅದಕ್ಕೆ ಸ್ವಲ್ಪ ಇಟ್ಕೊಂಡದ್ದು ನಾನು. ಮತ್ತೆ ಮತ್ತೆ ಸ್ವಲ್ಪ ಹೂವು ಹಣ್ಣು ಎಲ್ಲ ಉಂಟು ಅಷ್ಟೇ. ಅದೆಲ್ಲ ಪ್ಯಾಕಿಂಗ್ ಆಯಿತು. ಇವಾಗ ನಾವು ಎಲ್ಲ ಹೊರಡುವ ಹಾಗಾದ್ರೆ ಮನೆಗೆ. ಬಾಯ್. ಹೋಗುವ.
ನಮಗೆ ಪಡುಬಿದ್ರಿಯಿಂದ ಮಂಗಳೂರಿಗೆ ಬಸ್ ಸಿಕ್ಕಿತು. ನಾವಿಬ್ರು ಈಗ ಕುತ್ಕೊಂಡಿದ್ದೇವೆ. ಫ್ರೆಂಡ್ಸ್, ಕಂಡಕ್ಟರ್ಗೆ ನಾನು ಟೂ ಹಂಡ್ರೆಡ್ ರುಪೀಸ್ ಅವ್ರಿಗೆ ಕೊಟ್ಟೆ. ಅವರು ನನಗೆ ಹಂಡ್ರೆಡ್ ರುಪೀಸ್ ರಿಟರ್ನ್ ಕೊಟ್ಟರು ಆ್ಯಂಡ್ ಟ್ವೆಂಟಿ ರುಪೀಸ್ ಪುನಃ ಕೇಳಿದರು. ಒಂದು ಟಿಕೆಟಿಗೆ ಸಿಕ್ಸ್ಟಿ ರುಪೀಸ್ ಹಾಗೆ ಎರಡು ಟಿಕೆಟ್ ಕೊಟ್ಟರು. ಆ್ಯಕ್ಚುಲಿ ಪಡುಬಿದ್ರೆಯಿಂದ ಮಂಗಳೂರಿಗೆ ಫಿಫ್ಟಿ ಏಯ್ಟ್ ರುಪೀಸ್ ಆಗುತ್ತೆ. ಅವರು ನನಗೆ ಫೋರ್ ರುಪೀಸ್ ಚೇಂಜ್ ಕೊಡಬೇಕಿತ್ತು, ಬಟ್ ನಾಲ್ಕು ರೂಪಾಯಿ ಕೊಡಲಿಲ್ಲ, ಚೇಂಜು ಕೊಡಲಿಲ್ಲ ಮತ್ತು ಟಿಕೆಟ್ ಕೂಡ ಕೊಡಲಿಲ್ಲ.
ಚೇಂಜ್ ಎಲ್ಲ ಕೊಡ್ತಿದ್ದೇರು, ಟಿಕೆಟ್ ಎಲ್ಲ ಕೊಡ್ತಿದ್ದೇರು ಅಂದ್ ಒನ್ ಟ್ವೆಂಟಿ ಟಿಕೆಟ್ ಅಲ್ಪ ಉಂಡು ಟಿಕೆಟ್.
One twenty one twenty ticket. ಹಾಂ, ನಾನ್ ಸ್ಟಾಪ್ ಬರ್ತದೆ.
ಹಾ,
ಅವ್ರು ಸ್ಟೇಜ್ ಇಜ್ಜಿ, ನಾನ್ ಸ್ಟಾಪ್ ಬಸ್.
ಟಿಕೆಟ್ ಕೊಡ್ತಿದ್ದೀರತ್ತೆ?
ಅವು ಸ್ಟೇಜ್ ಇಜ್ಜಿ.
ಸ್ಟೇಜ್ ಬರ್ಪುಜಿ ಅವು.
ಟಿಕೆಟ್ ಬರ್ಪುಜ ಅಂಚಂಡ ಓ ಬಸ್ಸೆಲ್ಲ ಟಿಕೆಟ್ ಇಜ್ಜ?
ಅವು ಸ್ಟೇಜ್ ಬರ್ಪುಜಿ. ಅವು ಸೂಪರ್ ಬಸ್ ಅಂತ ಪಡಬುದ್ರ ಸ್ಟೇಟ್ ಬರ್ಪುಜಿ.
ಹಾ. ಅಂದೆ ಅಂಚ ಬನ್ನಾಗ ಫಿಫ್ಟಿ ಏಯ್ಟ್ ಮಲ್ದೇರೆ ಟಿಕೆಟ್.
ನೂರು ಕೊರಿಯಾ ವಾಪಸ್.
ಇತ್ತೆ ಪೋಪುನಾಗ ಸಿಕ್ಸ್ಟಿ ಆ ಟಿಕೆಟ್.
ಫಿಫ್ಟಿ ಏಯ್ಟೇ.
ಹಾ, ಫಿಫ್ಟಿ ನಾಲ್ ರೂಪಾಯಿ ಚೇಂಜ್ ಕೊರೊಡು.
ಹಾಂ, ನಾಲ್ಕು ರೂಪಾಯಿ ಕೊರೊಡು.
ಫಸ್ಟಿಗೆ ಕಂಡಕ್ಟರ್ ಎರಡು ಟಿಕೆಟಿಗೆ ಒನ್ ಟ್ವೆಂಟಿ ರುಪೀಸ್ ಅಂತ ಹೇಳಿದರು. ಆಮೇಲೆ ಒಂದು ಟಿಕೆಟಿಗೆ ಫಿಫ್ಟಿ ಏಯ್ಟ್ ರುಪೀಸ್ ಅಂತ ಮತ್ತೆ ಅವರೇ ಹೇಳ್ತಾರೆ.
ಸ್ಟೇಟ್ ಅದು ಇಲ್ಲಿ ಎಕ್ಸ್ಪ್ರೆಸ್ ಅಂತ ಗೊತ್ತುಂಟು.
ಮತ್ತು ಇದು ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ಅಂತೆ, ಅದಕ್ಕೆ ಟಿಕೆಟ್ ಕೊಡುವುದಿಲ್ಲ ಅಂತೆ. ಟಿಕೆಟ್ ಕೊಡದಿದ್ದರೆ ಹೋಗಲಿ, ಚಿಲ್ಲರೆ ಸಿಕ್ಕಿತಲ್ಲ ನಮಗೆ, ಅಷ್ಟು ಸಾಕು.
ಅಂಚಂಡ ಸೂಪರ್ ಫಾಸ್ಟ್ ಎಲ್ಲ ಟಿಕೆಟ್ ಇಜ್ಜಾ?
ಉಡುಪಿ ಮಾತ್ರ ಟಿಕೆಟ್.
ಸೊ ಫ್ರೆಂಡ್ಸ್, ನಾವೀ ನಾವು ಮನೆಗೆ ರೀಚ್ ಆದ್ವಿ.
ಆ,
ವಿನ್ನು ಐಸ್ ಕ್ರೀಮ್ ತಿಂತ ಇದ್ದಾನೆ. ನನ್ನದು ತಟ್ಟೆಯಲ್ಲಿ ಉಂಟು. ನಾವು ಮನೆಗೆ ಬರುವಾಗ ಅರ್ಧ ಅರ್ಧ ಕರಗಿದೆ.
ನನ್ನ ಕರಗಿರ್ದಿಲ್ಲ.
ಸೊ ನಾವು ಫೈನಲಿ ಸೇಫ್ ಆಗಿ ಮನೆಗೆ ರೀಚ್ ಆದ್ವಿ.
ಹ್ಮ್.
ಬರುವಾಗ ಮಾತ್ರ ಬಸ್ ಎಂತ ರಶ್ ಇತ್ತು ಅಂದ್ರೆ ಉಂಟಲ್ಲ, ಕಾಲಿಡ್ಲಿಕ್ಕೆ ಜಾಗ ಇರ್ಲಿಲ್ಲ.
ಹಾ.
ಅದು ವಿನ್ನುಗಂತೂ ಇನ್ನೂ ಕೂಡ ಸಾಕಾಯ್ತು. ಯಾಕೆಂದ್ರೆ ನಾನು ಎದುರುಗಡೆ ಹತ್ತಿದ್ದು, ವಿನ್ನು ಹಿಂಬದಿ ಹತ್ತಿದ್ದು. ಅವನಿಗೆ ಪಾಪ ಎಲ್ಲಿ ಇಳಿಬೇಕು ಎಂತ ಅಂತಾನೆ ಗೊತ್ತಾಗ್ಲಿಲ್ಲ.
ಗೊತ್ತಾಯ್ತು.
ಹ್ಮ್ ಸೊ ಮತ್ತೆ ಹೇಗೆ ಬಂದ್ವಿ ಕಷ್ಟಪಟ್ಟು.
ಅಲ್ಲ, ಇವರಿಗೆ ನನ್ನ ಬಗ್ಗೆ ಚಿಂತೆನೇ ಇಲ್ಲ. ನಾನು ಮತ್ತೆ ನನ್ನ ಸೈಡ್ ಕೂತಿದ್ದವರ ಹತ್ರ ಮೊಬೈಲ್ ಇಸ್ಕೊಂಡು ನಾನು ಕಾಲ್ ಮಾಡಿದ್ದು ಇವರಿಗೆ. ಇವರು ಹಲೋ ಹಲೋ ಹಲೋ, ಯಾರು?
ಅಲ್ಲಿ ತನಕ ನಾನು ನೋಡ್ತಾ ಇರ್ಲಿಲ್ವಾ? ಅಲ್ಲಿ ತನಕ ನಾನು ನೋಡ್ತಾ ಇದ್ದೆ.
ವಿನೀಶ್ ವಿ ಅಲ್ಲ, ವಿನೀಶ್ ವಿನೀಶ್ ಅಂತ ಹೇಳ್ತಿದ್ದಾನೆ. ಯಾರು ವಿನೀಶ? ವಿನ್ನ ನೀನಾ ಆಹಾ ಅಂತ ಹೇಳ್ತಿದ್ದಾರೆ.
ಇಲ್ಲ ಇಲ್ಲ, ನಾನು ಅರ್ಧ ದಾರಿ ಆಗುವಾಗ ನಾನು ಅವನನ್ನು ನಂಗೆ ಗೊತ್ತಾಯ್ತು, ನೋಡಿದೆ. ಅಷ್ಟು ರಶ್ ಇದ್ರು ಕೂಡ ಉಂಟಲ್ಲ, ಅವನಿಗೆ ಸೀಟ್ ಸಿಕ್ಕಿ ಅವನು ಕುತ್ಕೊಳ್ಳುದೆಲ್ಲ ನೋಡಿದೆ ನಾನು.
ಹ್ಮ್.
ಹ್ಮ್ ಸೊ ಹಾಗೆ ಮನೆಗೆ ರೀಚ್ ಆದ್ವಿ. ಸೊ ನಾವಿನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇವೆ. ಬಾಯ್ ಬಾಯ್.